ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ಬೆಳಗ್ಗೆನೆ ಸಕ್ಕರೆ ಬೈಲಿಗೆ ಹೋಗ್ತಾ ಇದ್ದೀವಿ. ಲೇಟ್ ಆಗಿದೆ, ಹತ್ತು ಹತ್ತು ಕಾಲ್ ಆಗಿದೆ ಆವಾಗಲೇ. ಬೇಗ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಲೇಟ್ ಆಯಿತು. ಪಾಪು ಇವತ್ತು ಲೇಟಾಗಿದ್ಲು, ಸೊ ಎಲ್ಲ ಲೇಟಾಗೇ ಆಯಿತು. ಹೋಗ್ತಾ ಇದ್ದೀವಿ, ಇಲ್ಲೇ ಬಂದ್ವಿ. ಇನ್ನೇನು ನಮಗೆ ಹತ್ರ ಅಲ್ವಾ, ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಹಾರ್ಡ್ಲಿ ಅಷ್ಟೇ. ಇಲ್ಲೇ ಬರ್ತಾ ಇದ್ದಾವ ಆನೆ. ಸಾಕ್ಸ್ ಹಾಕಿದೀವ. ಸೊ ಒಂದೊಂದ್ಸಲಿ ತುಂಬಾ ಜನ ಇಲ್ಲ, ಇವತ್ತು ವೀಕೆಂಡ್ ಎಲ್ಲ ಇರ್ತಾರೆ ಅನ್ಸುತ್ತೆ. ವೀಕೆಂಡ್ ಇಲ್ಲ ಜನ ಇಲ್ಲ ಅಂದ್ರೆ ಇಷ್ಟೊತ್ತಿಗೆಲ್ಲ ಆನೆಗೆ ಕಾಡಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅವಾಗ್ಲೇ ನಾವು ನೋಡಿದ್ವಿ, ರೋಡಲ್ಲಿ ಹೋಗ್ತಾನೆ ನಾಲ್ಕೈದು ಆನೆ ಕರ್ಕೊಂಡು ಹೋಗ್ತಿದ್ರು. ಇನ್ನೇನ್ ಅಲ್ಲಿದೆಯೋ ಗೊತ್ತಿಲ್ಲ. ಆ, ಮೈಸೂರಿಗೆ ಬೇರೆ ಸ್ವಲ್ಪ ಆನೆಗಳು ಹೋಗುತ್ತೆ. ನೋಡೋಣ ಬನ್ನಿ, ಆನೆ ಸಿಕ್ಕಿದ್ರೆ ನೋಡೋದು, ಇಲ್ಲ ಅಂದ್ರೆ ಬರೋದು. ಆ, ತೋರಿಸ್ತೀನಿ ನಿಮ್ಗೂ. ನಾವು ವರ್ಷದಲ್ಲಿ ಒಂದ್ಸಲಿ ಆದ್ರೂ ಬರ್ತೀವಿ, ಎಷ್ಟ್ ಸತಿ ನೋಡಿದ್ರು ಬರ್ತೀವಿ. ಹಾ ನೋಡೋಣ, ಇದಾರೆ ಜನ ನೋಡಿ ಬಂದ್ವಿ.
ಇಲ್ಲೇ ಹೋಗ್ಬೇಕಿತ್ತಾ? ಕಡೆ ಎಲ್ಲ ಪಾರ್ಕಿಂಗ್.
ಹ್ಮ್ ಪಾರ್ಕಿಂಗ್ ಆ ಕಡೆ ಇಲ್ಲ, ಆ ಕಡೆಯಿಂದಾನೇ ಹೋಗ್ಬೇಕಿತ್ತೆ ನಾವು. ಇಲ್ಲೂ ಓಪನ್ ಇದೆ ಅಲ್ಲಿ,
ಬರುತ್ತೆ, ನಿಮ್ ನಿಲ್ಸ್ಬೇಕಿತ್ತು ಒಳಗೆ.
ಇಲ್ಲಿ ಇಲ್ಲಿ ಒಳಗೆ ಬನ್ನಿ.
ಹ್ಮ್.
ನಾನು ಮ್ಯಾಕ್ಸಿ ಹಾಕೊಂಡಿದ್ದೀನಿ. ನೀವು ಯಾವಾಗಲೂ ನನಗೆ ಈ ಥರ ಡ್ರೆಸ್ ಹಾಕೊಂಡಾಗ ಒಂದು ಕ್ವಶನ್ ಕೇಳ್ತೀರಾ, ಯಾವ ಥರ ನೀವು ಫೀಡ್ ಮಾಡ್ತೀರಾ ಈ ಥರ ಡ್ರೆಸ್ ಹಾಕೊಂಡಾಗ ಅಂತ ಕೇಳ್ತೀರಾ. ಸೊ ನಾನು ಹಿಂಗೆ ಎಲ್ಲಿಗಾರು ಹಿಂಗೆ ಆಚೆ ಹೋಗ್ಬೇಕಂದ್ರೆ ಮನೆಯಿಂದ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಂತೂ ಆಗುತ್ತೆ. ಮನೆಯಿಂದ ಫೀಡ್ ಮಾಡ್ಕೊಂಡು ಬಂದಿರ್ತೀನಿ, ಬಟ್ ಸ್ಟಿಲ್ ಮತ್ತೆ ಕಾರಲ್ಲೂ ಫೀಡ್ ಮಾಡ್ತೀನಿ. ಸೊ ಅವಳು ಅಗೇನ್ ನನಗೆ ಒಂದೂವರೆ ಗಂಟೆ ತನಕ ಏನು ಕೇಳಲ್ಲ. ಹಂಗೇನಾದ್ರು ಅವಳು ಅಳ್ತಿದ್ಲು ಮಾಡ್ತಿದ್ಲು ಅಂದರೆ ಅವಳು ನೀರು ತಂದಿರ್ತೀವಿ, ನೀರು ಕುಡಿಸ್ತೀವಿ ಈ ಥರ. ಸೊ ಕಾರಲ್ಲೇ ಕುಡಿಸ್ಬಿಡ್ತೀನಿ. ಮತ್ತೆ ಏನಾದ್ರು ಹತ್ರ ಮತ್ತೆ ಕಾರಿಗೆ ಬಂದು ಫೀಡ್ ಮಾಡ್ತೀನಿ, ಈ ಥರ ಮಾಡ್ತೀನಿ. ಸೊ ಅದಕ್ಕೆ ಈ ಥರ ಡ್ರೆಸ್ಸಸ್ ಇವಾಗ ವೇರ್ ಮಾಡ್ತಿರೋದು ನಾನು. ಆಮೇಲೆ ತೋರಿಸ್ತೀನಿ ಯಾವ ಥರ ಅಂತ, ಬನ್ನಿ.
ಎಸ್, ನಾನು ಆಗಲೇ ಹೇಳ್ದಂಗೆ ನಾವು ರೋಡಲ್ಲಿ ನೋಡಿದ್ವಿ ಅಂತ ಹೇಳಿದ್ವಲ್ಲ, ಈ ಥರ ಕರ್ಕೊಂಡು ಹೋಗ್ತಾರೆ, ಕಾಡಿಗೆ ಬಿಡ್ತಾರೆ. ಇಲ್ಲ ಅಂತ ಅಂದರೆ ಅವ್ರಿಗೆ ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ನ ಮಾಡ್ತಾರೆ. ಇವಾಗ ಸಮ್ಮರಲ್ಲಿ ಇಲ್ಲ ಇವಾಗ ಹಾಲಿಡೇಸ್ ಬರುತ್ತಲ್ಲ ಮಕ್ಕಳಿಗೆ, ಆ ಟೈಮಲ್ಲಿ ಏನೇನೋ ಆ್ಯಕ್ಟಿವಿಟೀಸ್ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದು ಅದರಲ್ಲಿ ಫುಟ್ಬಾಲ್ ಆಡ್ಸೋದಂತೆ, ಕ್ರಿಕೆಟ್ ಆಡ್ಸೋದಂತೆ, ಆಮೇಲೆ ಗೇಮ್ಸ್ ಆಡ್ಸೋದು ಆನೆ ಆನೆ ಹತ್ರ ಅದೆಲ್ಲ ಮಾಡ್ತಾರೆ. ಸೊ ಅದಕ್ಕೆಲ್ಲ ಪ್ರಾಕ್ಟೀಸ್ ಬೇಕಲ್ವ, ಅದಕ್ಕೆ ಇಲ್ಲ ಅಂದರೆ ಅದು ಬರೀ ಈ ಥರ ಸಕ್ಕರೆ ಬೈಲಲ್ಲಿ ಜನಕ್ಕೆ ನೋಡೋಕ್ಕೆ ಅಂತಲೇ ಇಡಲ್ಲ ಅವರು, ಇಷ್ಟು ಟೈಮಿಂಗ್ಸ್ ಅಂತಿರುತ್ತೆ. ಸೊ ಅಷ್ಟು ಟೈಮಿಂಗ್ಸ್ ಆಗಿದ ತಕ್ಷಣ ಅವರಿಗೆ ಒಂದು ಗಂಟೆ ಆದಮೇಲೆ ಆನೆಗಳಿಗೆ ಕಾಡಲ್ಲಿ ಬಿಟ್ಬಿಡ್ತಾರೆ ಅವರು. ಕಾಡಲ್ಲೆಲ್ಲ ಬಿಟ್ಟು ಮತ್ತೆ ಸಂಜೆ ಕರ್ಕೊಂಬಂದು ಬಿಡ್ತಾರೆ. ಈ ಥರ ಮಾಡ್ತಾರೆ. ಒಂಥರ ಚೆನ್ನಾಗಿ ಅನ್ಸುತ್ತೆ, ಅದಕ್ಕೂ ಕೂಡ ಹಾಕ್ದಂಗೆ ಅನಿಸಲ್ಲ. ಸೊ ಅವು ಕಾಡಲ್ಲಿ ಯಾವಾಗಲೂ ಹೇಗಿರ್ತಾವೋ ಹಾಗೆ ಇದ್ದು ಬರ್ತವೆ. ಸೊ ಅದೊಂದು ಇಷ್ಟ ಆಗುತ್ತೆ ಸಕ್ಕರೆ ಬೈಲಲ್ಲಿ. ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆವಾಗೆಲ್ಲ ಇಷ್ಟೊಂದು ಫೆಸಿಲಿಟೀಸ್ ಇರಲಿಲ್ಲ. ನೀವು ಆನೆಲೆಲ್ಲ ಕೂರಬೇಕು ಅಂದರೆ ಬೇಗ ಬರಬೇಕು. ಸೊ ಈಗ ಸದ್ಯಕ್ಕೆ ಅದು ಮಾಡ್ತಿಲ್ಲ, ಯಾಕೆ ಅಂತ ಅಂದರೆ ಸುಮಾರಷ್ಟು ಆನೆಗಳಿಲ್ಲ, ತುಂಬ ಕಮ್ಮಿ ಇದೆ. ಯಾಕೆ ಅಂದರೆ ಇವಾಗ ದಸರಾಕ್ಕೆ ಎಲ್ಲ ಮೈಸೂರಿಗೆ ಹೋಗಿರ್ತವೆ ಆನೆಗಳು, ಕೆಲವೊಂದು ಆನೆಗಳು. ಸೊ ಅದಕ್ಕೋಸ್ಕರ ಇವಾಗ ಬರೀ ಸಣ್ಣ ಸಣ್ಣದು ಮರಿಗಳೇ ಜಾಸ್ತಿ ಇದ್ವು. ಮತ್ತು ನೋಡಿದ್ರಲ್ಲ ರೋಡಲ್ಲೂ ಸುಮಾರಷ್ಟು ಒಂದು ನಾಲ್ಕೈದು ಆನೆನ ಕರ್ಕೊಂಡು ಹೋದರು. ಸೊ ನಮಗೆ ನೋಡೋಕ್ಕೆ ಸ್ವಲ್ಪ ಕಮ್ಮಿನೇ ಸಿಗತ್ತೆ. ಮತ್ತು ಅವತ್ತು ಜನನೂ ಸ್ವಲ್ಪ ಕಮ್ಮಿನೇ ಇದ್ದರು. ಸ್ಯಾಟರ್ಡೆ ಹೋಗಿದ್ದು ನಾವು. ಇದು ಸ್ಯಾಟರ್ಡೇದು ವ್ಲಾಗು ನಾನು ಹಾಕೋಕ್ಕಾಗಿರಲಿಲ್ಲ, ಯಾಕೆಂದರೆ ಇವಾಗ ನಾನು ಹಾಕೋದು ತುಂಬಾ ಲೇಟ್ ಆಗ್ತಾಯಿದೆ. ನಾನು ಹೇಳ್ದಂಗೆ ಎಲ್ಲ ಯಾರಿಗೂ ಹುಷಾರಿರಲಿಲ್ಲ ಅಲ್ವಾ. ಸೊ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಬರೀ ಹಾಸ್ಪಿಟಲ್ ಹಾಸ್ಪಿಟಲ್ ಹಾಸ್ಪಿಟ್ಲಿಗೆ ಹೋಗೋದೇ ಆಗ್ತಿತ್ತು. ಪಾಪುಗೆ ಹುಷಾರಿರಲಿಲ್ಲ, ಆಮೇಲೆ ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಆಮೇಲೆ ನಮ್ಮ ಅಪ್ಪಂಗೆ ಇದಾಯಿತು. ಸೊ ಬರೀ ಹಾಸ್ಪಿಟ್ಲೇ ಆಗೋಯ್ತು ಒಂದು ವಾರ. ಸೊ ಅದಕ್ಕೆ ಅದೆಲ್ಲ ಆದಮೇಲೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಬೇಕು ಅಂತಲೇ ಸಕ್ಕರೆ ಬೈಲಿಗೆ ಹೋಗಿ ಬರೋಣ, ಚೆನ್ನಾಗಿರತ್ತೆ. ಪಾಪುಗೂ ಅನಿಮಲ್ಸ್ ತುಂಬ ಇಷ್ಟಪಡ್ತಾಳೆ ನಾವು ಅಬ್ಸರ್ವ್ ಮಾಡ್ದಂಗೆ. ಸೊ ಅದಕ್ಕೆ ತೋರಿಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗಿದ್ದು, ನಮಗೂ ಒಂದು ರಿಫ್ರೆಶ್ಮೆಂಟ್ ಸಿಗತ್ತೆ ಅಂತ ಅದಕ್ಕೆ ಹೋಗಿದ್ವಿ. ಅವಳಿಗೆ ಅಂಬ ಅಂದರೆ ತುಂಬ ಇಷ್ಟ. ನಮ್ಮ ಮನೆ ಹತ್ರ ತುಂಬ ಹಸುಗಳು ಬರುತ್ತೆ. ತೋರಿಸಿ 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 ಅವಳೇ ಹೇಳ್ತಾಳೆ, ಅಂಬಾ ಬಾ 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 ಅಂತ ಕರೆ ಕರೀತಾಳೆ, ಕೈ ಕೈ ಮಾಡಿ ಹಿಂಗೆ ಕರೀತಾಳೆ. ಸೊ ಅದೊಂದ್ಸಲಿ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ನೋಡಿ, ಸ್ವಲ್ಪ ಬೇಗ ಬಂದರೆ ಇದೊಂದು ಆಪರ್ಚುನಿಟಿ ಇರುತ್ತೆ ನಮಗೆ. ಇದು ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇರ್ತಾರೆ. ಸ್ನಾನ ಮಾಡಿಸ್ಬೇಕು ಅಂತ ಅಂದರೆ ಹಂಡ್ರೆಡ್ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ಸೊ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ರೆ ನೀವು ಕಂಪ್ಲೀಟ್ ಆನೆಗೆ ನೀವೇ ಸ್ನಾನ ಮಾಡಿಸ್ಬೋದು. ಸಕ್ಕತ್ತಾಗಿರುತ್ತೆ ಎಕ್ಸ್ಪೀರಿಯನ್ಸು. ಅವು ಏನೂ ಮಾಡಲ್ಲ, ತುಂಬ ಚೆನ್ನಾಗಿ ಟ್ರೈನಿಂಗ್ ಆಗಿರುತ್ತೆ ನೋಡಿ. ಒಂದು ಫನ್ನಿ ಥಿಂಗ್ ಅಂದರೆ ಅದು ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದಾರೆ. ಸೊಂಡ್ಲು ಉಜ್ಲಿ ಅಂತ ಅದು ಅವ್ರ ಕಾಲನ್ನ ಇಟ್ಕೊಂಡಿದೆ. ಸೊ that ಅವರು ಕ್ಲೀನಾಗೆ ಕಾ ಅದನ್ನು ಸೊಂಡ್ಲನ್ನ ಉಜ್ಬೋದು. ಸೊ ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದಾರಲ್ಲ ಅಂತ ನಾನು ನೋಡ್ತಾ ಇದ್ದೆ. ಅದು ಏನೂ ಮಾಡಲ್ಲ, ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಮಾಡಿರ್ತಾರೆ. ಮಕ್ಕಳು ಬಂದ್ರೂ ಅವು ಏನೂ ರ್ಯಾಶಾಗಿ ಬಿಹೇವ್ ಮಾಡೋದು, ಅಷ್ಟು ಜನ ಬರ್ತಾ ಇರ್ತಾರೆ ದಿನಾಗಲೂ. ಸೊ ರ್ಯಾಶಾಗಿ ಬಿಹೇವ್ ಮಾಡೋದು ಅದನ್ನೆಲ್ಲ ಮಾಡಲ್ಲ. ಸೊ ಆಮೇಲೆ ಒಂದು ರೌಂಡ್ ಅಲ್ಲಿ ತನಕ ಕರ್ಕೊಂಡೋಗಿ ಬರ್ತಾರೆ ನೋಡಿ. ಅಲ್ಲಿ ಬರ್ತಾ ಎಲ್ಲರಿಗೂ ನೀರು ಹಿಂಗೆ ಹಾಕ್ಕೊಂಡು ಬರುತ್ತೆ ಆನೆ. ಸೊ ನಮಗೂ ಹಾಕ್ಬಿಡ್ತು, <laughs> ಪಾಪುಗೂ ಹಾಕ್ಬಿಡ್ತು. ನಾವು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಪಾಪುಗೆ ಆಶೀರ್ವಾದ ಮಾಡಿಸಿದ್ವಿ. ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕೆಂದರೆ ಎಲ್ಲರೂ ಎಲ್ಲರ ತಲೆ ಮೇಲೂ ಸೊಂಡ್ಲಿಟ್ಟು ಆಶೀರ್ವಾದ ಮಾಡುತ್ತೆ. ಒಂದ್ಸಲ ನಾವು ಏನಾದರೂ ಹಿಂಗೆ ದಕ್ಷಿಣೆ ಕೊಟ್ಟಾಗ ಎಲ್ಲರಿಗೂ ಇದು ಮಾಡುತ್ತೆ ನೋಡಿ. ಹತ್ರನೇ ಹತ್ರನೇ ಇದ್ದರೂ ಯಾರೂ ಅಲ್ಲ ಅಷ್ಟೊಂದು ಭಯ ಪಟ್ಕೊಳ್ಳಲ್ಲ, ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹೋಗ್ಬಿಟ್ಟು ಬನ್ನಿ. ಅಷ್ಟೇ ಗೈಸ್, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಧ್ಯಾಹ್ನ ಪಾಪುಗೆ ಇಲ್ಲಿ ಜುಟ್ಟಾಕಿದ್ದೆ. ನನಗೆ ಜುಟ್ಟಾಕೋದು ಅಂದರೆ ತುಂಬ ಇಷ್ಟ, ಬಟ್ ನನ್ನ ಮಗಳಿಗೆ ಕೂದಲೇ ಇಲ್ಲ. ಅವಳಿಗೆ ಜುಟ್ಟಾಕಬೇಕು, ಹೂವು ಮುಡಿಸ್ಬೇಕು ಅಂತೆಲ್ಲ ಆಸೆ ನನಗೆ. ಈ ವಯಸ್ಸಲ್ಲಿ ಚೆನ್ನಾಗಿರುತ್ತೆ ಅಲ್ವಾ. ಆಮೇಲೆ ಮತ್ತೆ ಇವಾಗ ಗುಂಡ ಹೊಡಿಸ್ತೀವಿ, ಎಲ್ಲ ಹೋಗುತ್ತೆ. ಮತ್ತು ಅವಳಿಗೆ ಬರೋಷ್ಟೊತ್ತಿಗೆ ಒಂಚೂರು ದೊಡ್ಡವಳಾಗಿರ್ತಾಳೆ. ಈ ಏಜಲ್ಲಿ ಜುಟ್ಟು ಹಾಕಿರೋದು ಫೋಟೋಸ್ ಇರಲ್ಲ ಅಂತ ನಾನು ಎಷ್ಟು ಸಿಗುತ್ತೋ ಅಷ್ಟಷ್ಟರಲ್ಲೇ ಹಾಕಿದ್ದೀನಿ. ಕೊತ್ತಂಬರಿ ಜುಟ್ಟು ಆಗಿದೆ ಅದು. ಸೊ ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ, ಆಯಿತಾ. ಸೊ ಏನೋ ಒಂದ್ಸಲ ಹಾಕಿ ಫೋಟೋಸ್ ಎಲ್ಲ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನು ನೆಕ್ಸ್ಟ್ ಮಂತಲ್ಲಿ ನಾವು ಮುಡಿ ಕೊಡ್ತೀವಿ. ಸೊ ಲೆವೆನ್ ಮಂತ್ಸಲ್ಲಿ ಅಂತ ಅಂದ್ಕೊಂಡಿದ್ದೀವಲ್ಲ, ಆವಾಗ ಆವಾಗ ಮೇ ಬಿ ನಮಗೇನು ಇದು ಅನಿಸಲ್ಲ ಅನಿಸುತ್ತೆ ಮುಡಿ ಕೊಟ್ಟಾಗಲೂ, ಯಾಕಂದರೆ ಇವಳಿಗೆ ಫಸ್ಟಿಂದನೂ ಕಮ್ಮಿನೇ ಅಲ್ವಾ ಕೂದಲು. ಸೊ ಅದಕ್ಕೆ ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ನಮ್ಮ ಶೆಟ್ರು ಸಂತೆ ಅಂತ ಒಂದು ಮೇಳ ಹಾಕಿದರು. ಅದ್ರದ್ದೇನು ನಾನು ಅಷ್ಟೊಂದು ವೀಡಿಯೋ ಮಾಡ್ಕೊಂಬಂದಿರಲಿಲ್ಲ, ಪ್ರತಿ ಸಲ ಅದೇ ತೋರಿಸ್ದಂಗೆ ಆಗುತ್ತೆ ಅಂತ. ಅಲ್ಲಿಗೆ ಹೋದಾಗ ಪಾಪುಗೊಂದು ಡ್ರೆಸ್ ತೊಗೊಂಬಂದಿದ್ದೆ, ಹಾಕಿದ್ವಿ. ಸೊ ಈಗ ಒಂದು ಐದು ಸೆಕೆಂಡ್ ನಿಂತ್ಕೋತಾಳೆ, ಏನು ಹಿಂದ್ಗಡೆ ಗೋಡೆನೂ ಸಪೋರ್ಟ್ ತೊಗೊಳ್ಳದೆ ಒಂದು ಐದು ಸೆಕೆಂಡ್ ನಿಂತ್ಕೋತಾಳೆ, ಪಟ್ ಅಂತ ಬೀಳ್ತಾಳೆ. ಅವಳು ಟ್ರೈ ಮಾಡ್ತಾಳೆ ಏನು ಸಪೋರ್ಟ್ ಇಲ್ಲದೆ ನಿಂತ್ಕೊಳ್ಳೋಕ್ಕೆ. ಅಲ್ಲೇ ತೊಗೊಂಡಿದ್ದಂಥ ಡ್ರೆಸ್ ಇದು, ಓಕೆನಾ. ಸೊ ಎಲ್ಲ ಮುಗಿಸ್ಕೊಂಡು ನಾಳೆ ಹಿರಿಯರ ಪೂಜೆ ಇತ್ತು ಅಲ್ವಾ, ಸೊ ಅದಕ್ಕೆ ನಾವು ಗ್ರಾಸರಿ ಶಾಪಿಂಗಿಗೆ ಅಂತ ಬಂದಿದ್ವಿ. ಹಾಗೆ ಮಂತ್ಲಿ ಶಾಪಿಂಗು ಮಾಡಬೇಕಿತ್ತು, ಮಾಡಿರಲಿಲ್ಲ, ಅದಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮನೆ ಅಮ್ಮನ ಮನೆ ಹತ್ರ ಬರ್ತೀವಿ ನಾವು, ಯಾಕಂದರೆ ಫಸ್ಟು ಅಮ್ಮನ ಮನೆ ಹತ್ರನೇ ಇದ್ದಿದ್ದು ನಾವು. ಅಲ್ಲಿ ಒಂದು ಕಡೆ ತೊಗೊಂಡು ತೊಗೊಂಡು ಪ್ರಾಕ್ಟೀಸ್ ಆಗಿ ನಮಗೆ ಅಲ್ಲೇ ಬೇಕು ಅನಿಸುತ್ತೆ, ಅದಕ್ಕೋಸ್ಕರ ಇಲ್ಲಿಗೆ ಬರ್ತೀವಿ. ನಮ್ಮ ಪಾಪು ಅವಳೇ ಶಾಪಿಂಗ್ ಮಾಡ್ತಾ ಇದ್ದಾಳೆ, ಅವಳೇ ಎಲ್ಲ ಎತ್ತಿ ಎತ್ತಿ ಕೆಳಗೆ ಬೀಳಿಸ್ತಾ ಇದ್ಲು. ಒಂಥರ ಚೆನ್ನಾಗಿ ಅನ್ನಿಸ್ತು. ದೀಪು ಕ್ಯಾಪ್ಚರ್ ಮಾಡ್ಕೊ ಕ್ಯಾಪ್ಚರ್ ಮಾಡ್ಕೊ ಇದು ಅಂತ ಅಂದರು. ಅದಕ್ಕೆ ಇದೆಲ್ಲ ತುಂಬ ಮೆಮೊರೀಸ್ ಅನಿಸುತ್ತೆ. ನೆಕ್ಸ್ಟು ನಾವು ಅವಳು ದೊಡ್ಡೋಳಾದಾಗ ಇದನ್ನೆಲ್ಲ ನೋಡಿ ಹೇಗೆ ರಿಯಾಕ್ಟ್ ಮಾಡ್ಬೋದು ಅಂತ ನೋಡೋಣ, ಏನು ಮಾಡ್ತಾಳೋ ಗೊತ್ತಿಲ್ಲ. ಅವಳಿಗೆ ಡೈಪರ್ಸು ತೊಗೋಬೇಕಿತ್ತು, ಇಲ್ಲೇನೋ ಆಫರ್ ಇರಲಿಲ್ಲ. ಫಸ್ಟ್ ಕ್ರೈಯಲ್ಲಿ ಚೆನ್ನಾಗಿರುತ್ತೆ, ನೀವು ತೊಗೊಳೋದಾದ್ರೆ ಫಸ್ಟ್ ಕ್ರೈಯಲ್ಲಿ ತೊಗೊಳ್ಳಿ, ಇಲ್ಲ ಆ್ಯಪಲ್ಲಿ ತೊಗೊಳ್ಳಿ ಡೈಪರ್ಸು. ಹ್ಯೂಜ್ ರೇಂಜಲ್ಲಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಈಗ ಬನ್ನಿ, ನಮ್ಮ ಮನೇಲಿ ಪೂಜೆ ಹೇಗಾಯಿತು, ಹಿರಿಯರ ಪೂಜೆ ಹೇಗಾಯಿತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಮಾಲಯ ಅಮಾವಾಸ್ಯೆ ದಿವಸ ಮಾಡೋದು ಹಿರಿಯರ ಪೂಜೆ. ಈ ನಾನ್ ವೆಜ್ ಮಾಡೋರೆಲ್ಲ ಆಲ್ಮೋಸ್ಟು ಮಾಲಯ ಅಮಾವಾಸ್ಯೆ ದಿವಸ ಮಾಡ್ತಾರೆ. ಸೊ ನಾನಿಲ್ಲಿ ಎಲ್ಲದನ್ನು ಫಸ್ಟಿಗೆ ತಿಂಡಿಗಳನ್ನೆಲ್ಲ ಇಟ್ಕೋತಾ ಇದ್ದೀನಿ. ಕೆಲವೊಂದು ಆಚೆಯಿಂದ ತರಿಸಿದ್ದೆ ನಾನು, ಯಾಕೆ ಅಂತ ಅಂದರೆ ನಿಮಗೆ ಹೇಳ್ದಂಗೆ ಬರೀ ಹಾಸ್ಪಿಟ್ಲಿಗೆ ಓಡಾಡೋದಾಗಿತ್ತೆ ಹೊರತು ಯಾ ಯಾರಾದರೂ ಒಬ್ಬರು ಇರಬೇಕು ಮಾಡಿಕೊಡೋಕ್ಕೆ. ಸೊ ಒಬ್ಬಳೇ ಚಕ್ಲಿ ಕೋಡ್ಬಳೆ ಮತ್ತು ಕಜ್ಜಾಯ ಅದನ್ನೆಲ್ಲ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಅದು ಹಿಟ್ಟು ಹದ ಬರಲಿಲ್ಲ ಅಂದರೆ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಕೆಲವೊಂದು ಐಟಮ್ಸ್ಗಳನ್ನ ಆಚೆಯಿಂದ ತರಿಸಿದ್ದೆ. ಇದು ಕಜ್ಜಾಯ ನಾನು ಲಾಸ್ಟ್ ಟೈಮು ನಾನೇ ಮಾಡಿದ್ದೆ. ಅಂದರೆ ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇದ್ದೆ, ಆದರೂ ಲಾಸ್ಟ್ ಟೈಮು. ಸೊ ಈ ಮನೇಲಿ ಫಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಟ್ರೈ ಮಾಡಿದೆ ಕಜ್ಜಾಯ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಚೆನ್ನಾಗಿ ಬಂದಿತ್ತಲ್ಲ ಅಂತ ಇನ್ನೊಂದು ಸಲ ಟ್ರೈ ಮಾಡಿದಾಗ ಹಾಳಾಗೋಯ್ತದು, ಏನೋ ಹಿಟ್ಟು ಮಿಸ್ ಆಯಿತು. ಸೊ ಆ ಥರ ಆಗಿತ್ತು. ಅದಕ್ಕೆ ಕಜ್ಜಾಯ ಎಲ್ಲ ನಾನು ಆಚೆಯಿಂದ ತರ್ ತರಿಸಿದ್ದೆ. ಆಮೇಲೆ ಎಲ್ಲದನ್ನು ಅಜ್ಜಿಗೆ, ಅಜ್ಜಂಗೆ ಮತ್ತು ನಮ್ಮ ಮಾವಂಗೆ ಎಲ್ಲರಿಗೂ ಇಲ್ಲಿ ಸೀರೆ ಮತ್ತು ನಾನು ಸ್ವಲ್ಪ ಶರ್ಟು, ಪಂಚೆ, ಶಲ್ಯ ಎಲ್ಲದನ್ನು ತೊಗೊಂಬಂದಿದ್ದೆ. ಅದನ್ನೆಲ್ಲ ಇಟ್ಟು ಜೋಡಿಸಿದ್ರು ನಮ್ಮತ್ತೆ. ಸೊ ಅವರು ಬಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ಆಮೇಲೆ ಅವರು ಬಂದಿದ ತಕ್ಷಣ ಬೇಗ ಇದನ್ನು ಎಲ್ಲ ನಾವು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಡುಗೆ. ಸೊ ನಾನ್ ವೆಜ್ ಮಾಡೋದಲ್ವ, ಸೊ ಬೇಗ ಈಸಿಯಾಗಿ ಆಗುತ್ತೆ. ಸೊ ವೆಜ್ ಆದರೆ ಎಲ್ಲದನ್ನು ಮಾಡ್ಬೇಕು ನಾವು, ಪಲ್ಯದಿಂದ ಹಿಡಿದು ಎಲ್ಲದನ್ನು ತುಂಬ ಐಟಮ್ಸ್ ಇರುತ್ತೆ. ಸೊ ನಾನ್ ವೆಜ್ ಆದರೆ ಚಿಕನ್, ಮಟನು ಮತ್ತು ಸ್ವಲ್ಪ ಮುದ್ದೆ ಎಲ್ಲ ಮಾಡಿಕೊಂಡ್ರೆ ಸೊ ಬೇಗ ಆಗೋಗುತ್ತೆ. ಅದಕ್ಕೆ ನಾವು ಬೇಗ ಬೇಗ ಮುಗಿಸ್ಕೊಂಡಿದ್ದೆ ನಾನು. ಮಧ್ಯಾಹ್ನ ಒಂದು ನಾಲ್ಕು ಗಂಟೆಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಸಂಜೆ ದೀಪು ಬಂದಿದ ತಕ್ಷಣ ಪೂಜೆ ಮಾಡೋಣ ಅಂತ. ಯಾಕೆ ಅಂದರೆ ಹೊರಗೆ ಇರೋರಿಗೂ ಕರ್ತಿರ್ತೀವಿ ಅಲ್ವಾ, ಸೊ ಅವರು ಬಂದು ಪೂಜೆ ಮಾಡಬೇಕು ಅಂದರೆ ಪೂಜೆ ಮಾಡಿದ್ದನ್ನು ಬೇರೆಯವ್ರು ಬಂದು ತಿನ್ನಬೇಕಂತೆ. ಸೊ ಆವಾಗಲೇ ಅದು ಹಿರಿಯರ ಪೂಜೆ ಮಾಡಿದ್ದು ಸಲ್ಲಿದ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲೇ ನಮ್ಮ ನೈಬರ್ಸಿಗೆ ಮತ್ತು ನನ್ನ ಫ್ರೆಂಡ್ಸ್ಗೆ, ದೀಪು ಫ್ರೆಂಡ್ಸ್ಗೆ ಕರೆದಿದ್ವಿ. ಒಂದು ಹತ್ತು ಹದಿನೈದು ಜನ ಕರೆದಿದ್ವಿ. ಸೊ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗೋಕೆ ಟೈಮ್ ಆಗುತ್ತೆ ಅಂತ ನಾವು ಬೇಗ ಬೇಗ ಇಲ್ಲಿ ಸಂಜೆ ಒಂದು ಆರೂವರೆಗೆ, ಆರೂವರೆ ಏಳು ಗಂಟೆಗೆಲ್ಲ ಬೇಗ ಸೂರ್ಯ ಮುಳುಗಿದ ತಕ್ಷಣ ಪೂಜೆ ಮಾಡ್ಕೊಂಡ್ವಿ. ಸೊ ಇಲ್ಲಿ ಉಲ್ಟಾನೇ ಮಾಡ್ತಾ ಇರೋದು, ಕ್ಯಾಮ್ರಾದಲ್ಲಿ ಹಾಗೆ ಕಾಣಿಸ್ತಿದೆ ಅಂತ ಅಲ್ಲ. ಸೊ ಉಲ್ಟಾ ಮಾಡಬೇಕಂತೆ ಹಿರಿಯರ ಪೂಜೆಗೆ, ಅದಕ್ಕೆ ಉಲ್ಟಾ ಮಾಡ್ತಾಯಿದ್ದೀವಿ. ಪಾಪಣ್ಣಿ ಹುಟ್ಟಿದ ಮೇಲೆ ಇದು ಫಸ್ಟ್ ಹಿರಿಯರ ಪೂಜೆ. ಅವಳಿಗೆ ಇದೆಲ್ಲ ತುಂಬ ಒಂಥರ ಇಷ್ಟಪಡ್ತಾಳೆ. ಯಾರಾದರೂ ಮನೆಗೆ ಬಂದರೂ ಎಕ್ಸೈಟ್ ಆಗ್ತಾಳೆ. ಸೊ ಅವಳಿಗೆ ಜನ ಬೇಕು, ತುಂಬ ಜನದ ಜೊತೆ ಇರಬೇಕು ಅಂತ ಆಸೆ ಪಡ್ತಾಳೆ, ಆಚೆ ಹೋಗಬೇಕು ಅನ್ನೋದು ಆ ಥರ ಆಸೆ ಪಡೋಳು ಅವಳು. ಸೊ ಎಲ್ಲ ಕೇಳ್ಕೊಂಡ್ವಿ ಒಳ್ಳೇದಾಗಲಿ ಅಂತ. ಆಮೇಲೆ ನಮ್ಮ ಕೈಯಲ್ಲಿ ಎಷ್ಟಾಗಿತ್ತೋ ಅಷ್ಟನ್ನು ಮಾಡಿದ್ವಿ ಪಾಪುನ ಇಟ್ಕೊಂಡು. ನನ್ನ ಸಪೋರ್ಟಿಗೆ ನಮ್ಮ ಮಾಮನ ಹೆಂಡತಿ ಕೂಡ ಬಂದಿದ್ದರು. ಸೊ ಅವ್ರು ಇರೋದ್ರಿಂದ ಇಬ್ಬರು ಸೇರಿಕೊಂಡು ಎಷ್ಟಾಯಿತೋ ಅಷ್ಟನ್ನು ಮಾಡ್ಕೊಂಡ್ವಿ ನಾವು. ಸೊ ಇಲ್ಲಿ ಎಲ್ಲ ಪೂಜೆ ಮಾಡ್ಕೋತಾ ಇದ್ದೀವಿ. ಸೊ ಈ ಸಲ ತುಂಬ ಕನ್ಫ್ಯೂಷನ್ ಆಗಿದೆ ಎಲ್ಲರಿಗೂ. ಯಾಕೆ ಅಂತ ಅಂದರೆ ಅದು ನಾನ್ ವೆಜ್ ಮಾಡೋರಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನು. ಮಂಗಳವಾರ ಅವತ್ತು, ಅಂದರೆ ಬುಧವಾರ ಮಾಲಯ ಅಮಾವಾಸ್ಯೆ ಇದೆ, ಗಾಂಧಿ ಜಯಂತಿ ಇದೆ, ಮತ್ತು ಗ್ರಹಣ ನಮಗಿದೆಯೋ ಇಲ್ವೋ ಅದೇ ಕನ್ಫ್ಯೂಷನಲ್ಲೇ ತುಂಬ ಜನ ಇದ್ದರು. ಸೊ ಅದಕ್ಕೆ ತುಂಬ ಜನ ಏನು ಮಾಡಿದ್ದಾರೆ, ಮಂಗಳವಾರನೇ ಮಂಗಳವಾರ ಸಂಜೆನೇ ಎಡೆ ಹಾಕಿದ್ದಾರೆ. ಸೊ ಅದಕ್ಕೆ ನಾವು ಕೂಡ ಮಂಗಳವಾರ ಸಂಜೆನೇ ಮಾಡಿದ್ವಿ. ಯಾಕೆಂದರೆ ಚಿಕನ್ ಮಟನ್ ಮಾಡೋರಿಗೆ ಗಾಂಧಿ ಜಯಂತಿ ದಿವಸ ಇತ್ತು ಅಂದರೆ ಸಿಗೋದಿಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಅಂದ್ಕೊಂಡ್ವಿ ಹಿಂದಿನ ದಿವಸನೇ ಚಿಕನ್ ಮಟನ್ ಎಲ್ಲ ತೊಗೊಂಡು ಇಟ್ಕೊಂಡು ಮಾರನೇ ದಿವಸ ಮಾಡೋಣ ಅಂತ. ಸೊ ಆ ಥರ ಎಲ್ಲ ಬೇಡ, ಗಜಿಬಿಜಿ ಆಗೋದು ಅಂತ ನಾವು ಎಲ್ಲರೂ ಮಾತಾಡಿಕೊಂಡು ಸುಮಾರಷ್ಟು ಜನ ಮಂಗಳವಾರನೇ ಮಾಡಿದ್ದಾರೆ, ಅಮಾವಾಸ್ಯೆ ಒಳಗೆ ಮಾಡಬೇಕು ಅಂತ. ಅದಕ್ಕೆ ನಾವು ಕೂಡ ಮಂಗಳವಾರನೇ ಪೂಜೆನ ಅಂದರೆ ಹಿರಿಯರ ಪೂಜೆನ ಮಾಡ್ಕೊಂಡ್ವಿ. ಸೊ ಎಲ್ಲ ಆಯಿತು. ಪೂಜೆ ಆದಮೇಲೆ ಕಾಯೆಲ್ಲ ಒಡೆದು ಅಲ್ಲಿಗೆ ಪೂಜೆ ಎಲ್ಲ ಎಂಡ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಆಚೆ ಹೋಗಿ ಬರಬೇಕಲ್ವ, ಸೊ ಆಚೆ ಎಲ್ಲ ಹೋಗಿ ಬಂದ್ವಿ, ಚೆನ್ನಾಗಾಯಿತು. ಸೊ ಏನೇನೆಲ್ಲ ಮಾಡಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಮಟನ್ ಸಾರು, ಹಾಗೆ ಕಬಾಬ್ ಥರ ಬೇಡ ಅಂತ ಲಾಲಿಪಾಪ್ ತರಿಸಿದ್ದೆ, ಅದೊಂಚೂರು ಮಾಡಿದ್ದೆ. ಹಾಗೆ ಎಗ್ಗು, ಸ್ವಲ್ಪ ಸಲಾಡು, ಮುದ್ದೆ ಮತ್ತು ಗ್ರೀನ್ ಕಲರ್ ಚಿಕನ್ ಗ್ರೇವಿ ಮಾಡಿದ್ವಿ. ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ ತಿನ್ನೋಕ್ಕೆ ಅಂತ. ಇದು ರೊಟ್ಟಿ ಮಾತ್ರ ನಾನು ಹೊರಗಿಂದ ತರಿಸಿದ್ದೆ, ಊಟಕ್ಕೆ ಕರೆದಿದ್ವಲ್ಲ ಅವರಿಗೆ, ಚೆನ್ನಾಗಿರುತ್ತೆ ಗ್ರೇವಿ ಜೊತೆ ತಿನ್ನೋಕ್ಕೆ ಅಂತ. ಸೊ ಇಷ್ಟೇ ಗೈಸ್ ಮಾಡಿದ್ದು. ಸೊ ಅಷ್ಟೇ ಇವತ್ತಿನ ವ್ಲಾಗು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಬಾಯ್ ಬಾಯ್.